Anantkumar Hegde ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹರಿಹರ ಶಾಸಕ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನೊಮ್ಮೆ ಮಾತಾಡಿದ್ರೆ ಚಪ್ಪಲಿಯಿಂದ ಹೊಡಿತೀನಿ ಅಂತ ಅನಂತಕುಮಾರ್ ಹೆಗಡೆ ವಿಚಾರವಾಗಿ Ramappa ಇಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಆ ನನ್ನ ಮಗ ಇಷ್ಟು ದಿವಸ ನೆಲ ಕಚ್ಚಿದ್ದ, ಈಗ ಬದುಕಿ ಬಂದಿದ್ದಾನೆ, ಸಿದ್ದರಾಮಯ್ಯನವ್ರಿಗೆ ಹೀಗೆ ಮಾತಾಡಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಹರಿಹರದ ಮಾಜಿ ಶಾಸಕ Ramappa ವಿವಾದಾತ್ಮಕ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬಗ್ಗೆ ಸಿದ್ದರಾಮಯ್ಯ, DK Shivakumar ಬಗ್ಗೆ ಮಾತನಾಡಿದ್ರೆ ಸಹಿಸೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಮಾತನಾಡಿದ ಅನಂತಕುಮಾರ್ ಹೆಗಡೆಗೆ ಚಪ್ಪಲಿಯಲ್ಲಿ ಹೊಡಿತೀನಿ ಅಂತ ಮಾಜಿ ಶಾಸಕರೊಬ್ಬರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಇನ್ನೊಂದ್ಸಾರಿ ಇದೇ ರೀತಿ ಮಾತನಾಡಿದ್ದಾರೆ, ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿ ಚಪ್ಪಲಿಯಲ್ಲಿ ಹೊಡಿತೀನಿ ಅನ್ನೋದು ಹರಿಹರದ ಮಾಜಿ ಶಾಸಕ Ramappa ಅವರ ಪ್ರತಿಕ್ರಿಯೆ.
ಅನಂತಕುಮಾರ್ ಹೆಗಡೆಯವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ಸಿನ ಸುದ್ದಿ, ಸಿದ್ದರಾಮಯ್ಯನವರ ಸುದ್ದಿ, DK Shivakumar ಸುದ್ದಿ ಏನಾದ್ರು ಎಲ್ಲ ನಮ್ಮ ಮಿಲಿ ಸುದ್ದಿ ಬಂದೆ ಅಂದರೆ ಅವನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಮೆಟ್ಟಿಲು ಹೊಡೆಯೋ ತನಕ ಬಿಡಂಗಿಲ್ಲ ನಾವು. ಇನ್ನೊಂದ್ಸರಿ ಸಿದ್ದರಾಮಯ್ಯಗೆ ಒಗನೇ ಮಗನೇನ ತನಕನೂ ಕೂಡ ಅವನು ಮಾತಾಡಿದಾನ. ಯಾವನೋ ಅವನು ಅನಂತಕುಮಾರ್ ಹೆಗಡೆ, ನನ್ನ ಮಗ ಇಷ್ಟು ದಿವಸ ಒಂದು ಎಲ್ಲಿ ಹೋಗಿದ್ದ, ನೆಲ ಕಟ್ಟಿದ್ದವನು, ಮತ್ತೇನೋ ದೇವ್ರ ದಯಿಂದ ಆರಾಮಾಗಿ ಬಂದಾನ, ಒಳ್ಳೆಯ ರೀತಿಯಿಂದ ರಾಜಕೀಯ ಮಾಡ್ಕೊಂತ ಹೋಗ್ಲಿ. ಅಂದ್ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಸಹಿಸಂಗಿಲ್ಲ. ನಾವೆಲ್ಲ ಕಾಂಗ್ರೆಸ್ ಸೇರಿ ಮತ್ತೊಂದು ಸರಿ ಏನಂಗ ಅಂತ ಸಣ್ಣ ಮಾತಾಡಿದ್ರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ಹೋಗಿ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿ. ಕಾಂಗ್ರೆಸ್ಸಲ್ಲಿ ಹೊಡೆದ ಹೊಡಿತೇವೆ. ಇನ್ನೊಂದ್ಸರಿ ಯಾರ ಸುದ್ದಿ ಬರಬಾರ್ದು. ಅವ್ನು ರಾಜಕೀಯ ಐತೆ, ಅವ್ನು ಮಾಡ್ಕೊಂಡು ಗೆಲ್ಲಿ ಸೋಲಿ ಅದು ಬೇರೆ ಪ್ರಶ್ನೆ. ಅನಂತಕುಮಾರ್ ಹೆಗಡೆಯವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ಸಿನ ಸುದ್ದಿ, ಸಿದ್ದರಾಮಯ್ಯನವರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.